ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇತ್ತೀಚಿನ ಜನರೇಷನ್ಗೆ ಅತಿ ಬೇಗನೆ ಸೆಳೆದು ಬಿಡುವ ವಿಷಯಗಳಲ್ಲಿ ಕುಂಡಲಿನಿ ಶಕ್ತಿಯೇ ಅಗ್ರಸ್ಥಾನದಲ್ಲಿ ನಿಲ್ಲುತ್ತೆ. ಕಣ್ಣಿಗೆ ಕಾಣದ ಅತಿಮಾನುಷ ಶಕ್ತಿಯ ಹಿಂದೆ ಬಿದ್ದವರು ಅದೆಷ್ಟೋ ಮಂದಿ. ಇಂದಿಗೂ ಕುಂಡಲಿನಿ ಅಂದ್ರೆ ಅದೇನೋ ವಿಶೇಷವಾಗಿ ಭಯದಿಂದಲೇ ನೋಡ್ತಾರೆ. ಪುರಾತನ ಸಾಧಕರು ವೇದೋಪನಿಷತ್ತು ಸಾರಿದ ಕುಂಡಲಿನಿ ಶಕ್ತಿಗೂ ನಾವು ಅಂದುಕೊಂಡಿರೋದಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಕುಂಡಲಿನಿ ಅಂದ್ರೆ ಶಿವಶಕ್ತಿಯರ ಸಮ್ಮಿಲನ, ಮೋಕ್ಷಕ್ಕೆ ದಾರಿ, ಹೀಗೆ ನಾನಾ ಬಗೆಯಾಗಿ ಅರ್ಥ ಮಾಡ್ಕೊಂಡಿದ್ದೇವೆ. ಆದ್ರೆ ನಿಜವಾದ ಕುಂಡಲಿನಿಯ ವ್ಯಾಖ್ಯಾನವನ್ನ ತಿಳಿದುಕೊಳ್ಳುತ್ತಾ ಹೋದಂತೆಲ್ಲ ಕುಂಡಲಿನಿ ಅಂದ್ರೇನು ಅನ್ನೋದು ನಮ್ಮ ಊಹೆಗೆ ಸ್ಪಂದಿಸೋಕೆ ಶುರು ಮಾಡುತ್ತೆ. ಈಗಿನ ಕಾಲಮಾನದಲ್ಲಿ ಕುಂಡಲಿನಿ ಬಗ್ಗೆ ತಿಳಿದುಕೊಳ್ಳುವ ಮುನ್ನ ಕೆಲವು ಅಗತ್ಯವಿರುವ ವಿಚಾರಗಳನ್ನು ಗಮನಿಸಿಕೊಂಡ್ರೆ ಇವತ್ತಿನ ಕಾನ್ಸೆಪ್ಟ್ ಬೇಗನೆ ಅರ್ಥವಾಗತ್ತೆ. ಅದರಲ್ಲಿ ಮೊದಲನೆಯದು ಆತಂಕ. ಆತಂಕದಲ್ಲಿರುವ ವ್ಯಕ್ತಿಗಳನ್ನ ಗಮನಿಸಿದ್ರೆ ಯಾವುದೋ ಕಾರಣಕ್ಕೆ ಹೆದರಿರ್ತಾರೆ. ಹೊಟ್ಟೆಯಲ್ಲಿ ಏನೋ ತಳಮಳ ಪ್ರಾರಂಭವಾಗತ್ತೆ, ಕಿಬ್ಬೊಟ್ಟೆಯಲ್ಲಿ ನೋಯಲು ಆರಂಭಿಸುತ್ತೆ, ಹಲವು ಬಾರಿ ಮೂತ್ರ ಮತ್ತು ಮಲ ವಿಸರ್ಜನೆಯಾಗತ್ತೆ. ಜೊತೆಯಲ್ಲಿರುವವರು ಯಾರು ಏನೇ ಮಾತನಾಡಿಸಿದ್ರೂ ರೇಗೋದು ಅಥವಾ ಸಮಾಧಾನದಿಂದ ಸ್ಪಂದಿಸಲು ಸಾಧ್ಯವಾಗೋದಿಲ್ಲ. ಊಟ ಸೇರೋದಿಲ್ಲ ಅಥವಾ ಅದೇ ಆತಂಕದಿಂದ ಪದೇ ಪದೇ ಟೀ ಕಾಫಿ ಕುಡಿಯೋದು, ಮಾದಕ ಸೇವನೆ ಮಾಡೋದು, ಹೀಗೆ ಆತಂಕದಲ್ಲಿರುವಾಗ ಉಸಿರಾಟದ ವೇಗವು ಹೆಚ್ಚಾಗಿದ್ದು ಕೆಲವು ಸಲ ತಲೆ ಸುತ್ತು ಬರೋದು, ಆಯಾಸದಿಂದ ಕುಸಿಯೋದು, ಕಣ್ಣು ಕತ್ತಲಾಗೋದು, ವಾಂತಿ ಬಂದಂತಾಗೋದು ಕೂಡ ಆಗತ್ತೆ. ಇನ್ನು ಎರಡನೇದು ಸಂತೋಷ. ತೀರಾ ಸಂತೋಷವಿರುವಾಗ ಗಮನಿಸಿದ್ರೆ ಹೆಚ್ಚು ಹೆಚ್ಚು ನಗುತ್ತಿದ್ದಷ್ಟು ಏನೋ ಹಗುರವಾದ ಭಾವನೆ ಉಂಟಾಗತ್ತೆ. ನಮಗೆ ಇರಿಟೇಟ್ ಆಗುವ ವಿಷಯವು ಎದುರಾದರೂ ಕೆಲವೊಮ್ಮೆ ಹಗುರವಾಗಿ ಸ್ವೀಕರಿಸ್ತೇವೆ. ಊಟ ಮಾಡುವಾಗ ಮಾಮೂಲಿಗಿಂತ ಹೆಚ್ಚು ತಿನ್ನೋದು, ಒಂದು ವೇಳೆ ಜ್ವರ, ತಲೆನೋವು ಇತ್ಯಾದಿ ಏನಾದರೂ ಇದ್ರೂ ಅದರ ಲಕ್ಷಣಗಳೇನು ಕಾಣದೆ ಹೋಗುವುದು ಇತ್ಯಾದಿ. ದುಃಖ ಮತ್ತು ಆತಂಕದಲ್ಲಿದ್ದಾಗ ಅಥವಾ ಸಂತೋಷದಲ್ಲಿದ್ದಾಗ ನಮ್ಮ ದೇಹದಲ್ಲಿ ಆಗುವಂತಹ ರಾಸಾಯನಿಕ ಬದಲಾವಣೆಗಳನ್ನು ಗಮನಿಸಿದ್ರೆ ನಕಾರಾತ್ಮಕವಾಗಿಯಾದರೂ ಸಕಾರಾತ್ಮಕವಾಗಿಯಾದರೂ ಆಗುವಂತಹ ಬದಲಾವಣೆಗಳು ನಾವು ಆ ಸಂದರ್ಭದಲ್ಲಿ ಯಾವ ರೀತಿಯ ಭಾವನೆಗಳನ್ನು ಹೊಂದಿರ್ತೇವೆ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತೆ. ಒಂದು ವ್ಯಕ್ತಿ ಅಂದ ಮೇಲೆ ಆತನಲ್ಲಿ ಭೌತಿಕ ಅಂಶಗಳನ್ನ, ವೈಚಾರಿಕ ಅಂಶಗಳನ್ನ ಮತ್ತು ಭಾವನಾತ್ಮಕ ಅಂಶಗಳನ್ನ ಗುರುತಿಸಬಹುದು. ಈ ಎಲ್ಲ ಅಂಶಗಳು ಕೂಡ ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡುತ್ತೆ. ನಾವು ಆತಂಕಗೊಂಡಾಗ, ಹತಾಶರಾದಾಗ ನಮ್ಮಲ್ಲಿ ಶಕ್ತಿಯು ಕುಗ್ಗಿಬಿಡುತ್ತೆ. ನಾವು ಧೈರ್ಯವಾಗಿದ್ದಾಗ, ಸಂತೋಷವಾಗಿದ್ದಾಗ ನಮ್ಮಲ್ಲಿ ಶಕ್ತಿಯು ಹೆಚ್ಚಿದಂತೆ ಭಾಸವಾಗತ್ತೆ. ನಮ್ಮಲ್ಲಿ ಪ್ರಕಟಗೊಳ್ಳುವ ಶಕ್ತಿಯು ನಮ್ಮದೇ. ನಮ್ಮ ಆತಂಕವಾಗ್ಲಿ, ಹತಾಶೆಯಾಗ್ಲಿ, ಸಂತೋಷವಾಗ್ಲಿ, ಧೈರ್ಯವಾಗ್ಲಿ ಅವು ನಮ್ಮವೇ, ಎಲ್ಲವೂ ನಮ್ಮಲ್ಲಿಯೇ ಇರುವಂಥದ್ದು.
ಪತಂಜಲಿ ಯೋಗದಲ್ಲಿ ಸುಸೂತ್ರವಾಗಿ ವಿವರಿಸಿರುವಂತೆ ನಮ್ಮ ಶರೀರದಲ್ಲಿರುವ ಮಾನಸಿಕ ಮತ್ತು ಭಾವನಾತ್ಮಕವಾದ ಯಾವುದೇ ರೀತಿಯ ಪ್ರಭಾವಗಳನ್ನು ಬೀರುವ ಮೂಲಕ ಸಹಜವಾಗಿ ಇರುವ ಶಕ್ತಿಯನ್ನ ಮನುಷ್ಯನಾದವನು ಉದ್ದೀಪಿಸಿಕೊಳ್ತಾನೆ ಅಥವಾ ಕಳೆದುಕೊಳ್ತಾನೆ. ಶಕ್ತಿಯ ಪತನ ಅಥವಾ ಉದ್ದೀಪನವು ನಮ್ಮಿಂದಲೇ ಎಂದು ತಿಳಿದ ಮೇಲೆ ಪರಸ್ಪರ ಮಾನಸಿಕವಾಗಿ, ಭಾವನಾತ್ಮಕವಾಗಿ ಮತ್ತು ಶಾರೀರಿಕವಾಗಿ ಪ್ರಯೋಗಗಳನ್ನು ಮಾಡುವುದರಿಂದ ಚೈತನ್ಯವನ್ನ ಸ್ಥಿರವಾಗಿಟ್ಟುಕೊಳ್ಳಲು ಅಥವಾ ವಿಕಾಸ ಮಾಡಲು ಸಾಧ್ಯವೇನೋ ಎಂಬ ಅಂಶಗಳನ್ನು ಗುರುತಿಸಲಾಯಿತು. ಅವುಗಳ ಪ್ರತಿಫಲವೇ ಯೋಗ, ಮುದ್ರಾ, ಬಂಧ, ಪ್ರಾಣಾಯಾಮ, ಧ್ಯಾನ, ಧಾರಣ ಇತ್ಯಾದಿ. ಈ ಎಲ್ಲವೂ ಶಕ್ತಿ ಕೇಂದ್ರಿತವಾಗಿರುವವೆ. ಈ ಎಲ್ಲಾ ಸಾಧನೆಗಳಿಂದ ಲಭಿಸುವುದು ಏನೆಂದ್ರೆ ಆರೋಗ್ಯ, ಅಂದ್ರೆ ಮಾನಸಿಕ, ದೈಹಿಕ ಮತ್ತು ಭಾವನಾತ್ಮಕ ಸ್ಥಿತಿ, ಸಮಚಿತ್ತ ಮತ್ತು ಸಮಭಾವ ಅಂದ್ರೆ ಶಾಂತಿ ಹಾಗೂ ಆನಂದದ ಸ್ಥಿತಿ. ಇವೆಲ್ಲವನ್ನ ಪಾತಂಜಲ ಯೋಗ ದರ್ಶನ ಕೃತಿಯಲ್ಲಿ ಅದ್ಭುತವಾಗಿ ವಿವರಿಸಲಾಗಿದೆ. ಇದನ್ನ ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಎಂದು ಅಧ್ಯಯನ ಮಾಡೋದಕ್ಕಿಂತ ಮನಃಶಾಸ್ತ್ರೀಯವಾಗಿ ಅಧ್ಯಯನ ಮಾಡಿದ್ರೆ ಹೆಚ್ಚು ವೈಜ್ಞಾನಿಕವಾಗಿ ಅರಿವಿಗೆ ನಿಲುಕುತ್ತೆ. ದೇಹದಲ್ಲಿ ನಡೆಯುವ ಈ ರಾಸಾಯನಿಕ ಶಕ್ತಿಯ ಪರಿಕಲ್ಪನೆಯು ಕುಂಡಲಿನಿ ಶಕ್ತಿ ಎಂದು ಅದರ ಸ್ಥಾನ ಮೂಲಾಧಾರವೆಂದು ಕಾಲಾನುಕ್ರಮದಲ್ಲಿ ವಿವರಿಸಲಾಯಿತು. ಸಮಾಜ, ಪರಿಸರ ಮತ್ತು ತಮ್ಮದೇ ಆದ ಆಲೋಚನೆ ಮತ್ತು ದೃಷ್ಟಿಗಳ ಪ್ರಭಾವದಿಂದ ವ್ಯಕ್ತಿಯಲ್ಲಿ ವಿವಿಧ ರೀತಿಯ ನಕಾರಾತ್ಮಕವಾದ ಭಾವನೆಗಳು ಉಂಟಾಗ್ತವೆ. ಈ ನಕಾರಾತ್ಮಕವಾದ ಭಾವನೆಗಳು ವೃದ್ಧಿಗೊಳ್ಳುತ್ತಾ ಅವೇ ವ್ಯಕ್ತಿತ್ವವಾಗಿ, ಚಿಂತನಾಕ್ರಮವಾಗಿ ಮತ್ತು ಧೋರಣೆಗಳಾಗಿ ರೂಪುಗೊಳ್ತವೆ. ಇವುಗಳಿಂದಾಗಿ ದೇಹದಲ್ಲಿನ ರಾಸಾಯನಿಕ ಕ್ರಿಯೆಯು ವ್ಯತ್ಯಾಸವಾಗತ್ತೆ. ಮಾನಸಿಕವಾಗಿಯೋ ಮತ್ತು ಭಾವನಾತ್ಮಕವಾಗಿ ತಲ್ಲಣಗೊಳ್ಳೋದ್ರಿಂದ ಆತನ ಕ್ರಿಯಾತ್ಮಕ ಶಕ್ತಿಯ ಮೇಲೆ ಅಗಾಧವಾಗಿ ಪರಿಣಾಮ ಬೀರುತ್ತೆ. ಹಾಗಾಗಿ ನಕಾರಾತ್ಮಕವಾಗಿರುವ ಧೋರಣೆಗಳು, ಆಲೋಚನೆಗಳೆಂಬ ಅಶುದ್ಧಿಯನ್ನ ತೆಗೆದುಹಾಕುವ ಮೂಲಕ ನೈಸರ್ಗಿಕವಾದ ಶಕ್ತಿಯ ಶುದ್ಧತೆಯನ್ನ ಕಾಪಾಡಿಕೊಳ್ಳೋದ್ರಿಂದ ಆ ಶಕ್ತಿಯು ಕ್ರಿಯಾಶೀಲವಾಗುತ್ತೆ. ಪತಂಜಲಿಯ ಯೋಗಸೂತ್ರದಲ್ಲಿ ಇದನ್ನ ಶೌಚಾತ್ ಸ್ವಾಂಗಜುಗುಪ್ಪ ಪರೈರ ಸಂಸರ್ಗ ಎಂದು ವಿವರಿಸಲಾಗಿದೆ. ಅಂದ್ರೆ ಶೌಚದಿಂದ ತನ್ನ ಶರೀರದ ಮೇಲೆ ಜಿಗುಪ್ಸೆಯು ಮತ್ತು ಇತರರೊಂದಿಗೆ ಅಸಂಪರ್ಕವೂ ಉಂಟಾಗುತ್ತೆ. ಈ ವಾಕ್ಯದ ಒಂದು ಸುಂದರವಾದ ಸಂದೇಶವನ್ನು ಗಮನಿಸಿದ್ರೆ ತನ್ನಲ್ಲಿರುವ ಅಶುದ್ಧವಾದ ಆಲೋಚನೆಯಿಂದಾಗಿ, ಭಾವನೆಗಳಿಂದಾಗಲಿ ಧೋರಣೆಗಳಿಂದಾಗಲಿ ಉಂಟಾಗುವ ಮೊದಲ ಪರಿಣಾಮ ತನ್ನ ಮೇಲೆ ಉಂಟಾಗುವ ಜಿಗುಪ್ಸೆ. ನಂತರ ಆತ ಇತರ ವ್ಯಕ್ತಿಗಳೊಂದಿಗೆ ಸಂಪರ್ಕವನ್ನ ಸಾಧಿಸಲು ಸಾಧ್ಯವಾಗುವುದಿಲ್ಲ ಎಂಬುದು. ಹಾಗಾಗಿ ಬೇಡದೆ ಇರುವಂತಹ ವಿಚಾರಗಳನ್ನ ಹೇಗೆ ಹೋಗಲಾಡಿಸುವುದು ಎಂಬುದನ್ನ ಪತಂಜಲಿ ಯೋಗ ಸೂತ್ರ ಸ್ಪಷ್ಟವಾಗಿ ವಿವರಿಸಿದೆ. ಹಾಗೆಯೇ ವಿತರ್ಕ ಭಾವನೆ ಪ್ರತಿಪಕ್ಷ ಭಾವನಂ ಎಂದು ವಿವರಿಸಿದೆ. ಅಂದ್ರೆ ಯಾವ ವಿಷಯಗಳು ವ್ಯತಿರಿಕ್ತವಾಗಿವೆಯೋ ಅವಕ್ಕೆ ವಿರುದ್ಧವಾದ ವಿಷಯಗಳನ್ನ ಭಾವಿಸಬೇಕು. ಉದಾಹರಣೆಗೆ ಮನಸ್ಸು ದ್ವೇಷದಿಂದ ತುಂಬಿದ್ರೆ ಅದರ ಬದಲಾಗಿ ಪ್ರೇಮವನ್ನ ಭಾವಿಸಬೇಕು. ವೈಫಲ್ಯದ ಕಡೆಗೆ ಜಾರುತ್ತಿರುವ ಮನಸ್ಸಿನಲ್ಲಿ ಸಾಫಲ್ಯದ ಕಡೆ ಎಳೆಯಬೇಕು. ದುಃಖವಾಗುತ್ತಿದ್ದರೆ ಸಂತೋಷದ ಕಡೆಗೆ ಭಾವನೆಗಳನ್ನ ನಿರ್ದೇಶಿಸಬೇಕು. ಹಾಗಾದ್ರೆ ಅದರಿಂದ ನಮಗೆ ದೊರಕುವ ಲಾಭವಾದ್ರೂ ಏನು ಅಂತ ಯೋಚಿಸಬಹುದು. ಸಂತೋಷ ಧನುತ್ತಮಃ ಸುಖಲಾಭ ಎಂದು ಇದನ್ನೇ ವಿವರಿಸಿದ್ದಾರೆ ಪತಂಜಲ ಮುನಿಗಳು. ಅಂದ್ರೆ ಸಂತೋಷದಿಂದ ಶ್ರೇಷ್ಠವಾದ ಸುಖವು ಲಭ್ಯವಾಗುತ್ತೆ. ದುಃಖವಾದಾಗ ದುಃಖಿಸದೆ ಸಂತೋಷವನ್ನ ಭಾವಿಸಲು ಹೇಗೆ ಸಾಧ್ಯವೆಂದು ಆಲೋಚಿಸುವ ಅಗತ್ಯವಿಲ್ಲ. ಇದು ರೂಪಾಂತರದ ಪ್ರಯೋಗವನ್ನ ಹೇಗೆ ಕೈಗೊಳ್ಳಬೇಕೆಂದು ಸೂಚಿಸುತ್ತಿರುವುದೇ ಹೊರತು ಉಂಟಾಗುವ ಭಾವನೆಗಳನ್ನ ಅದುಮಿಟ್ಟುಕೊಳ್ಳುವುದೋ ಅಥವಾ ಒತ್ತಡದಲ್ಲಿಟ್ಟುಕೊಳ್ಳುವುದೋ ಅಲ್ಲ. ಇನ್ನು ಮೂರನೆಯದು ಗುಣಗಳಿಂದ ಶಕ್ತಿ. ಬುದ್ಧನಿಗೆ ಎದುರಾದ ಕ್ರೂರಿ ಅಂಗುಲಿಮಾಲ ಸಾಧುವಾಗಿ ಮಾರ್ಪಾಡಾದ ಸಂಗತಿಯಲ್ಲಿರುವ ಶಕ್ತಿಯನ್ನ ಪತಂಜಲಿಯ ಸೂತ್ರವೊಂದು ಹೀಗೆ ಸೂಚಿಸುತ್ತೆ: ಅಹಿಂಸಾ ಪ್ರತಿಷ್ಠಾಯಾಮ್ ತತ್ಪನ್ನಿರೌ ವೈರತ್ಯಾಗಃ. ಅಂದ್ರೆ ಅಹಿಂಸೆಯಲ್ಲಿ ಪ್ರತಿಷ್ಠಾಪಿತನಾದ ಮೇಲೆ ಅವನ ಸಾನ್ನಿಧ್ಯದಲ್ಲಿ ವೈರವು ಇರೋದಿಲ್ಲ. ಅದೇ ರೀತಿ ಬ್ರಹ್ಮಚರ್ಯ ಪ್ರತಿಷ್ಠಾಯಾಮ್ ವೀರ್ಯಲಾಭ ಎಂದು ಹೇಳುತ್ತೆ. ಅಂದ್ರೆ ಬ್ರಹ್ಮಚರ್ಯದಲ್ಲಿ ವ್ಯಕ್ತಿಯು ಪ್ರತಿಷ್ಠಾಪಿತನಾದ ಮೇಲೆ ಅವನಿಗೆ ವೀರ್ಯಲಾಭವಾಗತ್ತೆ. ಇಲ್ಲಿಯೇ ಜನರು ದಾರಿ ತಪ್ಪೋದು. ಬ್ರಹ್ಮಚರ್ಯವೆಂದ್ರೆ ಲೈಂಗಿಕತೆ ನಡೆಸದೆ ವೀರ್ಯವನ್ನ ತಡೆ ಹಿಡಿಯುವುದು ಎಂದಲ್ಲ. ಬ್ರಹ್ಮಚರ್ಯ ಎಂದ್ರೆ ರಚನಾತ್ಮಕವಾಗಿ, ಸೃಜನಶೀಲವಾಗಿ, ಅಂದ್ರೆ ಸೃಷ್ಟಿಗೆ ಪೂರಕವಾಗಿರುವ ಚಟುವಟಿಕೆ, ಧೋರಣೆ ಮತ್ತು ಆಲೋಚನೆಗಳನ್ನ ಹೊಂದೋದ್ರಿಂದ ವೀರ್ಯ ಎಂದರೆ ಶಕ್ತಿಯ ಪ್ರಾಪ್ತವಾಗತ್ತೆ ಎಂದರ್ಥ. ವೀರ್ಯ ಎಂದರೆ ಇಲ್ಲಿ ಶಕ್ತಿಯೇ ಹೊರತು ಪುರುಷನ ವೀರ್ಯಾಣುವಲ್ಲ, ಅದು ಹೆಣ್ಣು ಮತ್ತು ಗಂಡಿನಲ್ಲಿರುವ ಆಂತರಿಕ ಶಕ್ತಿ. ಇದೊಂದು ಸಣ್ಣ ಉದಾಹರಣೆಯ ಹೊರತು ಇದರಲ್ಲಿ ಕುಂಡಲಿನಿ ಶಕ್ತಿಯ ಬಗ್ಗೆ ಬಹುವಿಧವಾದ ಮೂಢನಂಬಿಕೆಗಳು ಮತ್ತು ಅತೀಂದ್ರಿಯವಾದ ಪರಿಕಲ್ಪನೆಗಳನ್ನು ಹೊಂದಿ ವಿಚಿತ್ರವಾಗಿ ಗೀಳಿಗೆ ಬಹುಪಾಲು ಮಂದಿ ಒಳಗಾಗ್ತಿದ್ದಾರೆ. ಇನ್ನು ಕೊನೆಯದಾಗಿ ಕುಂಡಲಿನಿ ಸಿಂಡ್ರೋಮ್ನ ಬಗ್ಗೆ ನೋಡೋದಾದ್ರೆ, ಸರ್ಪದ ರೀತಿಯಲ್ಲಿ ಬೆನ್ನು ಮೂಳೆಯ ಕೆಳಭಾಗದಲ್ಲಿ ಮಂಡಲ ಹಾಕಿಕೊಂಡು ಮಲಗಿರುವ ಕುಂಡಲಿನಿ ಶಕ್ತಿಯು ಮೂಲಾಧಾರವೆಂಬ ಚಕ್ರದಲ್ಲಿದ್ದು ಸಾಧನೆಗೆ ಅನುಗುಣವಾಗಿ ಮೇಲೇರುತ್ತಾ ಬರುತ್ತೆ. ನೆತ್ತಿಯ ಸಹಸ್ರಾರಕ್ಕೆ ತಲುಪುವುದು ಅದರ ಗುರಿಯಾಗಿದ್ದು, ಮಾರ್ಗ ಮಧ್ಯೆ ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ ಚಕ್ರಗಳನ್ನ ಭೇದಿಸಿ ಇತರ ಚಕ್ರಗಳನ್ನ ಹಾದು ಹೋಗುವಾಗ ಬೇರೆ ಬೇರೆ ಇತರ ಶಕ್ತಿಗಳು, ಸಿದ್ಧಿಗಳು ಉಂಟಾಗತ್ವೆ. ಇದನ್ನ ಸಾಧನೆ ಮಾಡುವವನೇ ಯೋಗಿ. ಈ ಬಗೆಯ ಸಿದ್ಧಿಗಳ ಆಸೆಗೆ ಯೋಗಿಗಳಾಗ ಹೊರಟವರೆಲ್ಲ ಭೋಗಿಗಳೇ ಹೊರತು ಯಥಾರ್ಥವಾಗಿ ಸಾಧಕರು ಎನಿಸಿಕೊಳ್ಳೋದಿಲ್ಲ. ಸಿದ್ಧಿಯ ಆಸೆ ಇದೇ ಒಂದು ಬಯಕೆ. ಈ ಬಯಕೆಯನ್ನ ಉಳ್ಳವನು ಸ್ವಾರ್ಥ ಉದ್ದೇಶವನ್ನ ಹೊಂದಿರುವವನಾಗಿದ್ದು ಮೊದಲನೆಯ ಹಂತದಲ್ಲೇ ಅನುತ್ತೀರ್ಣನಾಗ್ತಾನೆ. ಆದ್ರೆ ಈ ಅನುತ್ತೀರ್ಣರಾದವರು ಸುಮ್ಮನಿರೋದಿಲ್ಲ. ತಮ್ಮ ಸಾಧನೆಯನ್ನ ಮುಂದುವರಿಸುತ್ತಾ ಇತರ ಜನರಿಗೆ ಇದರ ಬಗ್ಗೆ ಗೀಳನ್ನ ಹುಟ್ಟಿಸುತ್ತಾ ಹೋಗ್ತಾರೆ. ವರ್ಣಿಸಲ ಸಾಧ್ಯವಾದ ಅತೀಂದ್ರಿಯವಾದಂತಹ ಅನುಭವಗಳ ಉನ್ಮತ್ತತೆಯನ್ನ ಹುಟ್ಟಿಸುತ್ತಾ ಕುಂಡಲಿನಿ ಧ್ಯಾನ ಶಿಬಿರಗಳಲ್ಲಿ ಅಭ್ಯರ್ಥಿಗಳನ್ನ ತುಂಬಿಸಿಕೊಳ್ತಾರೆ. ಕುಂಡಲಿನಿ ಶಕ್ತಿಯ ಚಲನೆಯು ಬೆನ್ನುಹುರಿಯಲ್ಲಿ ತಣ್ಣನೆಯ ಚಲನೆಯನ್ನು ಉಂಟು ಮಾಡುವುದು ಎಂದು, ದೇಹದಲ್ಲಿ ಅನೇಕ ಏರುಪೇರು ಉಂಟಾಗುವುದು ಎಂದು, ಅಂಗೈಗಳಲ್ಲಿ ಮತ್ತು ಅಂಗಾಲುಗಳಲ್ಲಿ ಹದವಾದ ಬಿಸಿಗಾಳಿ ಬೀಸಿದಂತಾಗುತ್ತದೆಂದು, ಇನ್ನು ಕೆಲವರಿಗೆ ವಿದ್ಯುತ್ ಸಂಚಾರ ಉಂಟಾಗುವುದೆಂದು ಹೇಳ್ತಾರೆ. ಆದರೆ ಇವೆಲ್ಲವೂ ಶುದ್ಧ ಭ್ರಾಮಕ ಸ್ಥಿತಿಯೇ ಹೊರತು ಇಂತಹ ಯಾವ ಲಕ್ಷಣಗಳು ಉಂಟಾಗುವುದಿಲ್ಲ. ಕೆಲವು ಅಧ್ಯಯನಗಳು ಕುಂಡಲಿನಿ ಶಕ್ತಿಯ ಸಾಧನೆಗಳಿಂದ ಉಂಟಾಗುವ ಇಂತಹ ಗುಣಲಕ್ಷಣಗಳನ್ನ kundalini syndrome ಎಂದೇ ಗುರುತಿಸ್ತಾರೆ.
ಹನ್ನೆರಡನೆಯ ಶತಮಾನದ ರಾಜತರಂಗಿಣಿ ಗ್ರಂಥದಲ್ಲಿ, ಮಹಾಭಾರತದ ಒಂದನೇ ಅಧ್ಯಾಯದಲ್ಲಿ ಮತ್ತು ಎಂಟನೇ ಶತಮಾನದ ತಂತ್ರ ಸದ್ಭಾವ ತಂತ್ರದಲ್ಲಿಯೂ ಕುಂಡಲಿನಿಯ ಉಲ್ಲೇಖವಿದೆ. ಹನ್ನೊಂದನೆಯ ಶತಮಾನದಲ್ಲಿ ಕುಂಡಲಿನಿ ಶಕ್ತಿಯನ್ನ ದುರ್ಗಾ ಎಂದೋ ಅಥವಾ ಶಕ್ತಿ ಎಂದೋ ತಂತ್ರವಿದ್ಯೆಯಲ್ಲಿ ಮತ್ತು ಶಕ್ತಿ ವಿದ್ಯೆಗಳಲ್ಲಿ ಕರೀತಿದ್ರು ಎಂದು ಶಾರದಾ ತಿಲಕದಲ್ಲಿ ಕಂಡುಬರುತ್ತೆ. ಈ ಕುಂಡಲಿನಿ ಪದದ ವ್ಯಾಪಕವಾಗತೊಡಗಿದ್ದು ಹದಿನೈದನೇ ಶತಮಾನದ ನಂತರ ಗೋರಕ್ಷಕ ಶತಕ ಹಠಯೋಗದಿಂದಾಗಿ ಮತ್ತು ಹದಿನಾರನೆಯ ಶತಮಾನದ ಯೋಗ ಉಪನಿಷತ್ತುಗಳಿಂದಾಗಿ. ಆರ್ಥರ್ ಸರ್ ಜಾನ್ ವುಡ್ರಾಫ್ ಕೋಲ್ಕತ್ತಾದ ಹೈಕೋರ್ಟ್ನಲ್ಲಿ ನ್ಯಾಯಾಧೀಶರಾಗಿದ್ದವರು. ಶಾಕ್ತಪಂಥ ಮತ್ತು ತಂತ್ರವಿದ್ಯೆಯಲ್ಲಿ ಅಪಾರ ಆಸಕ್ತಿ ಇದ್ದ ಇವರು ಕುಂಡಲಿನಿ ಶಕ್ತಿಯನ್ನ ಪಶ್ಚಿಮಕ್ಕೆ ಪರಿಚಯಿಸಿದ ಮೊದಲಿಗರಲ್ಲಿ ಒಬ್ಬರು. ಸರ್ಪೆಂಟ್ ಪವರ್ ಎಂದು ಕುಂಡಲಿನಿಯನ್ನ ಕರೆದಿದ್ದು ಅಲ್ಲದೆ ಅನೇಕ ಗ್ರಂಥಗಳನ್ನು ಬರೆದು ಪಾಶ್ಚಾತ್ಯರಲ್ಲಿ ಇದರ ಬಗ್ಗೆ ಆಸಕ್ತಿಯನ್ನ ಹುಟ್ಟಿಸಿದರು. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಹದಿನಾರನೆಯ ಶತಮಾನದ ಲಯಯೋಗವನ್ನು ಅನುವಾದಿಸಿ ವ್ಯಾಖ್ಯಾನವನ್ನ ಮಾಡಿದರು. ಕಾರ್ಲ್ ಜಂಗ್ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಜುರಿಚ್ನಲ್ಲಿ ನಡೆದ ಕುಂಡಲಿನಿ ಯೋಗದ ಮೇಲೆ ನಡೆದ ಸೆಮಿನಾರ್ನಲ್ಲಿ ಕುಂಡಲಿನಿ ಶಕ್ತಿಯನ್ನ ಹೈಯರ್ ಕಾನ್ಷಿಯಸ್ನೆಸ್ ಎಂದು ವಿವರಿಸಿದರು. ಥಿಯೋಸಾಫಿಕಲ್ ಸೊಸೈಟಿಯ ಪ್ರಭಾವವು ಇವರ ಮೇಲಿತ್ತು. ಕುಂಡಲಿನಿ ಶಕ್ತಿಯ ಸಂಕೇತಗಳನ್ನ ವ್ಯಕ್ತಿಗತವಾದ ಶಕ್ತಿಯ ಪ್ರಕ್ರಿಯೆಗಳಾಗಿ ಅವರು ಗುರುತಿಸಿದರು. ಎಥೇರಿಯಸ್ ಸೊಸೈಟಿಯ ಸಂಸ್ಥಾಪಕರಾದ ಜಾರ್ಜ್ ಕಿಂಗ್ ಕುಂಡಲಿನಿ ಶಕ್ತಿಯ ಪರಿಕಲ್ಪನೆಯನ್ನ ಪಾಸಿಟಿವ್ ಸಮಾಧಿಕ್ ಯೋಗಿಕ್ ಟ್ರಾನ್ಸ್ಟೇಟ್ ಎಂದು ಗುರುತಿಸಿ ಅದನ್ನ ತಾನೆಷ್ಟೋ ಬಾರಿ ಜೀವನದಲ್ಲಿ ಅನುಭವಿಸಿದ್ದಾಗಿಯೂ ತಿಳಿಸ್ತಾರೆ. ನಮ್ಮ ದೇಶದ ವಿಷಯಕ್ಕೆ ಬರೋದಾದ್ರೆ ರಮಣ ಮಹರ್ಷಿಗಳು, ವಿವೇಕಾನಂದರು, ಪರಮಹಂಸ ಯೋಗಾನಂದರು, ಅರಬಿಂದೋ, ಓಶೋ, ಅವಧೂತ ಸ್ವಾಮಿ ನಿತ್ಯಾನಂದ, ಸ್ವಾಮಿ ಸತ್ಯಾನಂದ ಸರಸ್ವತಿ, ರಾಮಕೃಷ್ಣ ಪರಮಹಂಸರು, ಹೀಗೆ ಅನೇಕ ಸಾಧಕರು ಇದರ ಬಗ್ಗೆ ನಾನಾ ರೀತಿಯ ವ್ಯಾಖ್ಯಾನಗಳನ್ನು ಮಾಡ್ತಾರೆ. ಇವರ ವಿವರಣೆಗಳು ವೈಚಾರಿಕವಾಗಿಯೂ ವೈಜ್ಞಾನಿಕವಾಗಿಯೂ ವಿಷಯ ನಮ್ಮನ್ನ ತಲುಪಲು ಸಹಕರಿಸ್ತವೆ. ಯಾರು ಯಾವುದೇ ಬಗೆಯ ವಿವರಣೆಗಳನ್ನ, ಅನುಭವಗಳನ್ನ ಹಂಚಿಕೊಂಡರೂ ಕುಂಡಲಿನಿಯನ್ನ ಶಕ್ತಿ ಎಂದೇ ವಿವರಿಸ್ತಾರೆ. ಮತ್ತು ನಾಡಿ ಅಂದ್ರೆ ಶಕ್ತಿಯ ನಾಳಗಳು, ಚಕ್ರಗಳು ಅಂದ್ರೆ ಮನೋಶಕ್ತಿಯ ಕೇಂದ್ರಗಳು, ಪ್ರಾಣ ಅಂದ್ರೆ ಜೀವಶಕ್ತಿ ಮತ್ತು ಬಿಂದು ಅಂದ್ರೆ ರಸಕೇಂದ್ರ, ಇವುಗಳನ್ನ ಬಳಸ್ತಾರೆ. ಇವೆಲ್ಲವೂ ಶಾರೀರಿಕವಾಗಿ, ಮಾನಸಿಕವಾಗಿ ಹಾಗೂ ಭಾವನಾತ್ಮಕವಾದ ರಚನೆಗಳು ಮತ್ತು ಪರಿಕಲ್ಪನೆಗಳು ಆಗಿವೆಯೇ ಹೊರತು ಅತೀಂದ್ರಿಯದ ಅಭಿಲಾಷೆಗೆ ಮಾರು ಹೋಗುವುದು, ಪವಾಡ ಪುರುಷರಾಗಿ ಬೆಳಗುವ ಕನಸುಗಳನ್ನು ಹೊಂದುವುದು ಮೂರ್ಖತನವೇ ಸರಿ. ಎಲೆಕ್ಟ್ರಿಸಿಟಿಯಂತೆ ಕುಂಡಲಿನಿ ಶಕ್ತಿಯು ಸಂಚರಿಸುವಾಗ ವ್ಯಕ್ತಿಯು ಹೇಗೆಲ್ಲೋ ಆಡುವುದು, ಅದರ ಶಕ್ತಿಯ ಪ್ರಭಾವಕ್ಕೆ ಪ್ರಜ್ಞೆಯನ್ನು ಕಳೆದುಕೊಳ್ಳುವುದು, ಏನೇನೋ ಮಾತನಾಡುವುದು, ಕೂಗಾಡುವುದು ಇತ್ಯಾದಿಗಳನ್ನು ಮಾಡುವುದು ಉನ್ಮತ್ತತೆಯ ಕಾರಣವೇ ಹೊರತು ಕುಂಡಲಿನಿಯಲ್ಲ.
ಕುಂಡಲಿನಿ ಶಕ್ತಿ ಎಂಬುದು ಸಮತ್ವವನ್ನು ಸಾಧಿಸಿಕೊಳ್ಳಲಾಗುವಂತಹ ಒಂದು ಸಂಪೂರ್ಣ ಮಾನಸಿಕ ಸ್ಥಿತಿ ಮತ್ತು ಅದರ ಗತಿ. ಅದೊಂದು ದೈವ ಸಂಕಲ್ಪ, ಅದೊಂದು ಮೋಕ್ಷದ ದಾರಿ, ಜನ್ಮ ಜನ್ಮಾಂತರಗಳ ಕೊಂಡಿಯನ್ನ ಕಳಚಿಕೊಳ್ಳುವ ಕೊನೆ ಹಂತ. ಅದೊಂದು ದೇವರ ಅಸ್ತಿತ್ವ, ತ್ರಿಕಾಲ ಜ್ಞಾನದ ಸಂಪೂರ್ಣ ಅರಿವು, ಸರ್ವವೂ ಸಿದ್ಧಿಸಿ ಜನರಿಗೆ ಆಶೀರ್ವದಿಸುವ ಪರಮಾವಧಿ. ಆ ಹಂತಕ್ಕೆ ತಲುಪಲು ಕುಂಡಲಿನಿ ಶಕ್ತಿಯಾಗಿ ಕೆಲಸ ಮಾಡೋದಿಲ್ಲ, ಕುಂಡಲಿನಿಯೇ ದೇವರಾಗಿ ಬದಲಾಗತ್ತೆ. ಪ್ರತಿಯೊಂದಕ್ಕೂ ಮಾರ್ಗವನ್ನು ತೋರಿಸುತ್ತಾ ಮುನ್ನಡೆಸುತ್ತೆ. ಆ ಉನ್ನತ ಸ್ತರಕ್ಕೆ ಏರಿದವರು ಇಡೀ ಬಾಹ್ಯ ಲೋಕದ ಸಂಪರ್ಕವನ್ನು ಕಳೆದುಕೊಳ್ತಾರೆ. ಅಂಥವರನ್ನ ಅರಸಿ ಬರುವ ಶಿಷ್ಯನಿಗಾಗಿ ಕಾದು ತನ್ನೆಲ್ಲಾ ಶಕ್ತಿಯನ್ನ ಅವನಿಗೆ ಧಾರೆ ಎರೆದು ಮೋಕ್ಷ ಪಡೆದುಕೊಳ್ತಾರೆ. ಅಂಥವರು ಕೇವಲ ಮನುಷ್ಯರಾಗೋದಿಲ್ಲ. ದೇವರನ್ನ ಕಂಡವರು ದೇವರೇ ಎಂದು ಭಾವಿಸಬೇಕೆಂದು ಶ್ರೀಕೃಷ್ಣ ಪರಮಾತ್ಮ ಬೋಧಿಸಿರೋದು ಸಾಮಾನ್ಯ ಮಾತಲ್ಲ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.